ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತೊಂದು ಚಟ್ಲಿ ಗಸಿ ಮಾಡುವ. ಚಟ್ಲಿ ಮಾರ್ಕ ಬಂದಿತ್ತಪ್ಪ, ಹಸಿ ಹಸಿ ಇತ್ತು ಕಣೆ. ಲಾಯ್ಕ್ ಮಾಡಿ ಒಂದು ಗಸಿ ಮಾಡುವ ಅಂದೇಳಿ ಹೇಳಿ ತಗೊಂಡಿದ್ದೆ. ಯಾವ ಥರ ಗಸಿ ಮಾಡೋದಂತ ಕಾಂಬ ಈಗ ಕಾಣಿ ಎಷ್ಟು ಲಾಯ್ಕಿತ್ತಲ್ಲ, ಕಟ್ಟಾಗಿ ಮಾಡಿ ಒಂದು ಸಾರು ಮಾಡುವ. ನಾವು ಹೆಂಗೂ ಕುಂದಾಪುರದರಲ್ಲದೆ ಕುಂದಾಪುರ ಭಾಷೆ ಒಂಚೂರಾರು ಬರ್ಕಲ್ಲ, ಹಾಗಂದೇಳಿ ಪೂರ ಮಾತಾಡಿದ್ರೆ ಎಲ್ಲರಿಗೂ ಅರ್ಥ ಆಗ್ತಿಲ್ಲ ಕಣೆ. ನನ್ನ ಗಂಡನ ಮನೆಯವರಿಗೆ ಅರ್ಥ ಆಗ್ತಿಲ್ಲ, ಎಂತ ಮಾಡೋಕ್ಕಿಲ್ಲ. ಅದಕ್ಕೆ ನಾನು ಸ್ವಲ್ಪ ಮಿಕ್ಸ್ ಮಾಡಿ ಮಾತಾಡ್ತೆ. ಚಟ್ಲಿ ಹೊಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಕಣೆ, ಇಷ್ಟೇ ಅದು. ಈಗ ಸಾರು ಮಾಡುವ ಅಕ್ಕ, ಸಾರು ಮಾಡೋದು ಹೆಂಗಂತ ಕಾಮ. ಬನ್ನಿ ಎಲ್ಲರೂ ಸಾರು ಮಾಡುವ. ನೋಡಿ, ನಾನು ಶುಂಠಿ, ಇದು ನಾನು ಮನೆಯಲ್ಲೇ ಬೆಳೆದಿರುವಂಥ ಶುಂಠಿ, ಎಷ್ಟು ಘಮ್ ಅಂತ ಸ್ಮೆಲ್ ಇದೆ ಅಂತ ಹೇಳಿದರೆ ನೋಡಿ, ಚೆಂದ ಇದೆ, ಹಸಿ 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 ಇದೆ. ಅದಕ್ಕೆ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ಜಜ್ಜಿ ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಥರ ರೆಡಿ ಮಾಡಿಕೊಳ್ಳುವ. ಯಾಕಂತ ಹೇಳಿದ್ರೆ ಅಂಗಡಿಯಿಂದ ತರೋದು ಯಾವಾಗಲೂ ಅದು ಚೆನ್ನಾಗಿರೋದಿಲ್ಲ, ಅದು ಅಷ್ಟು ಟೇಸ್ಟು ಇರೋದಿಲ್ಲ, ಖಾಲಿ ಸಿಪ್ಪೆ ಮಾತ್ರ ಇರ್ತದೆ, ನೀರು ಮಾತ್ರ ಇರ್ತದೆ ಅದರಲ್ಲಿ. ಅದಕ್ಕೆ ನಾವು ಇಂಥ ಕಲ್ಲುಗಳು ಎಲ್ಲರ ಮನೆಯಲ್ಲಿ ಈಗ ಇರ್ತವೆ. ಹಾಗಾಗಿ ನಾವು ಮನೆಯಲ್ಲೇ ಒಂದು ಗುದ್ದಿ ಪೇಸ್ಟ್ ಥರ ಮಾಡಿಕೊಳ್ಳುವ. ಅದಕ್ಕೆ ಮತ್ತೆ ನಾನು ಮಸಾಲೆಗಾಗಿ ಒಂದು ಎರಡು ದೊಡ್ಡ ಈರುಳ್ಳಿ, ಎರಡು ದೊಡ್ಡ ಟೊಮೆಟೊವನ್ನು ತೆಗೆದುಕೊಂಡಿದ್ದೆ. ಅದರಲ್ಲಿ ಅರ್ಧ ಅರ್ಧ ತೆಗೆದಿಟ್ಬಿಟ್ಟು ಮತ್ತು ಉಳಿದದನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಏಳೆಂಟು ಬೆಳ್ಳುಳ್ಳಿ ಹೆಸರನ್ನು ಫ್ರೈ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಒಂದು ಬಾಣಲೆ ಇಟ್ಟು ಒಂದೇ ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಮತ್ತೊಂದು ಸಾರಿ ಎಣ್ಣೆ ಹಾಕ್ಲಿಕ್ಕಿದೆಯಲ್ಲ, ಇದು ಮಸಾಲೆ. ನಾನು ಯಾವುದೇ ಪುಡಿ ಪದಾರ್ಥಗಳನ್ನು ಉಪಯೋಗಿಸೋದಿಲ್ಲ, ಅಂದರೆ ಧನಿಯಾ ಪೌಡರ್, ಜೀರಾ ಪೌಡ್ರ್, ಚಿಲ್ಲಿ ಪೌಡ್ರ್ ಇಂಥವು ಮಸಾಲೆ ಮನೇಲಿದೆಯಲ್ಲ ಅದನ್ನೇ ಹುರಿದು ಹಾಕ್ಕೊಳ್ಳೋದು. ನಾನು ಬೇರೆ ಬೇರೆ ಪದಾರ್ಥ ಮಾಡುವಾಗ ಪುಡಿಗಳನ್ನು ಹಾಕ್ಕೊಳ್ಳುವ. ಇವಾಗ ಇದಕ್ಕೆ ಮೆಣಸು ಏಳರಿಂದ ಎಂಟು ಬ್ಯಾಡಗಿ ಮೆಣಸನ್ನು ಹಾಕಿಬಿಟ್ಟು ಫ್ರೈ ಮಾಡಿಕೊಳ್ಳುವ. ಕೈ ಆಡಿಸ್ಬೇಕು, ಅದು ಕರಟಿ ಹೋಗಬಾರ್ದು. ಅದು ಹುರ್ಕೊಳ್ತಾ ಇರುವಾಗಲೇ ನಾನು ಒಂದು ಒಂದೂವರೆ ಚಮಚ ಆಗುವಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಕಾಳು ಮೆಣಸು ಹಾಕಿಬಿಟ್ಟು ಕೈ ಆಡಿಸ್ಬೇಕು. ಎಲ್ಲವನ್ನು ಒಟ್ಟಿಗೆ ಹುರಿತಾ ಇರುವಾಗ ಒಂದು ಎರಡು ಚಮಚ ಆಗುವಷ್ಟು ಧನಿಯಾ ಪೌಡರ್, ಧನಿಯಾ ಬೀಜವನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಹುರ್ಕೊಳ್ಳುವ. ಇದು ಹುರಿತಾ ಇರುವಾಗಲೇ ಯಾವುದು ಕರಟಿ ಹೋಗಬಾರ್ದು, ಚೆನ್ನಾಗಿ ಹುರಿಬೇಕು ಮಾತ್ರ ಹುರಿದು. ನಾನು ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಇದರಲ್ಲಿ ಹಾಕ್ಕೊಳ್ತೇನೆ. ಅದೇನು ಹುರಿಬೇಕಂತೇನಿಲ್ಲ, ನಾನು ಯಾವಾಗಲೂ ಹಸಿಯಾಗೆ ತರಕಾರಿ ಸಾರು ಮಾಡುವಾಗೆಲ್ಲ ಹಸಿ ಹಾಕ್ಕೊಳ್ತೇನೆ. ಇದನ್ನು ಇದರಲ್ಲಿ ಬಿಸಿ ಇರುವಾಗ, ಬಾಣಲೆ ಬಿಸಿ ಇರುವಾಗ ಹಾಕಿಬಿಟ್ಟು ಅಲ್ಲೇ ಕೈ ಆಡಿಸ್ಬಿಡೋಣ. ನೋಡಿ, ಅರ್ಧ ಚಮಚ ಜೀರಿಗೆನ ಹಾಕ್ಕೊಂಡಿದ್ದೇನೆ. ಮಸಾಲೆ ಎಲ್ಲ ರೆಡಿ, ರುಬ್ಬಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡು ನಾನು ಅದೇ ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನು ತೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಟೊಮೆಟೊವನ್ನು ಅದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದು ಕೆಂಪಗೆ ಆಗಬೇಕಂತ ಏನಿಲ್ಲ, ಒಂದು ಅರ್ಧ ಫ್ರೈ ಆಗೋ ತನಕ ಹುರ್ಕೊಳ್ಳೋಣ. ನಾನಿವತ್ತು ಇಲ್ಲಿ ಯಾವುದೇ ಕೊಬ್ಬರಿ ತುರಿಯನ್ನು, ತೆಂಗಿನಕಾಯನ್ನು ಬಳಸ್ತಾ ಇಲ್ಲ. ಇದರಿಂದಲೇ ಚಟ್ಲಿಯ ಸಾರನ್ನು ನಾನು ಇವತ್ತು ಮಾಡ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಅರ್ಧ ಕೆಂಪಗಾದ ನಂತರ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಲನ್ನು ತೆಗೆದಿಟ್ಕೊಂಡಿದ್ದೇನೆ. ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಇದನ್ನು ಫ್ರೈ ಮಾಡ್ಕೊಳ್ತಾ ಇರುವಾಗಲೇ ಜಜ್ಜಿ ಇಟ್ಕೊಂಡಂಥ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಅರ್ಧ ಇದರಲ್ಲಿ ಹಾಕ್ಕೊಳ್ಳುವ, ಅರ್ಧ ಸಾರು ಮಾಡುವಾಗ ಹಾಕ್ಕೊಳ್ಳುವ, ಅರ್ಧ ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸುವ. ಮತ್ತು ಏನಂತ ಹೇಳಿದರೆ, ನಾನು ಏ ಒಂದು ಹತ್ತರಿಂದ ಹದಿನೈದು ಗೋಡಂಬಿಯನ್ನು ನೆನೆಸಿಟ್ಕೊಂಡಿದ್ದೆ. ಅದನ್ನು ಫ್ರೈ ಮಾಡಬೇಕಂತೇನಿಲ್ಲ, ಇದನ್ನು ಸ್ವಲ್ಪ ಕೈ ಆಡಿಸ್ಕೊಳ್ಳುವ. ಕೈ ಆಡಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಾಗ್ತದೆ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಜಜ್ಜಿದ್ದನ್ನು ಹಾಕಿಬಿಟ್ಟು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ರುಬ್ಬಲಿಕ್ಕೆ ರೆಡಿ ಮಾಡಿಕೊಳ್ಳುವ. ಹಾಗಾಗಿ ಗೋಡಂಬಿ ಹಾಕಿರೋದ್ರಿಂದ ನಾನು ಇವತ್ತು ತೆಂಗಿನ ತುರಿಯನ್ನು ಹಾಕ್ತಾಯಿಲ್ಲ. ಒಂದೊಂದು ವೆರೈಟಿಯಲ್ಲಿ ಮಾಡಿ ತಿನ್ನುವ ಮಾಡೋದನ್ನು ಅಂತೇಳಿ ಹಾಕ್ತಾಯಿಲ್ಲ. ಇದನ್ನು ನಾವು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರಿಗೆ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇನೆ. ಉಳಿದಂಥ ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿನ ಹಚ್ಚಿ ಸೈಡಿಗೆ ಇಟ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಅರ್ಧ ಇಟ್ಟಿದ್ದೆ ನಾನು. ಇದನ್ನು ಒಂದು ಅದೇ ಬಾಣಲೆಗೆ ನಾನು ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ ಹಾಕಿಬಿಟ್ಟು ಫ್ರೈ ಮಾಡ್ತೇನೆ. ಅದೇ ಬಾಣಲೆನ ತಗೊಂಡಿದ್ದೇನೆ ನಾನು, ಸ್ವಲ್ಪ ಇರುವುದಲ್ಲ ಸಿಗಡಿ, ಅದಕ್ಕೋಸ್ಕರ ನಾನು ಅದೇ ಪಾತ್ರೆಯಲ್ಲೇ ಮಾಡ್ತಾಯಿದ್ದೇನೆ. ಅದು ನಂತರ ಈರುಳ್ಳಿ ಟೊಮೆಟೊ ಫ್ರೈ ಮಾಡಿ ಮಾಡಿರೋದ್ರಿಂದ ಅದು ಸ್ವಲ್ಪ ಸುತ್ತ ಕಪ್ಪಾಗ್ತದೆ, ತೊಂದರೆ ಇಲ್ಲ. ನೀವು ಪಾತ್ರೆನ ಚೇಂಜ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಮಣ್ಣಿನ ಪಾತ್ರೆಯಲ್ಲಿ ಇಡುವವಳು. ಇದು ಸ್ವಲ್ಪ ಇದೆಯಲ್ಲ ಸಾಕಂತೇಳಿ ಇದರಲ್ಲಿ ಇಟ್ಕೊಂಡಿದ್ದೆ. ಇದು ಸ್ವಲ್ಪ ಕೆಂಪಗಾಗೋ ತನಕ ಅಲ್ಲೇ ಫ್ರೈ ಮಾಡ್ಕೊಳ್ಳುವ. ಕೆಂಪಗಾದ ನಂತರ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡದ್ದಿದೆಯಲ್ಲ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸ್ಕೊಳ್ಳುವ. ಶುಂಠಿ ಬೆಳ್ಳುಳ್ಳಿಯ ಹಸಿ ವಾಸನೆ ಹೋಗಲಿ, ಹೋಗೋ ತನಕ ಕೈ ಆಡಿಸ್ಕೊಳ್ಳುವ. ಸಾರಿದು ತುಂಬ ಟೇಸ್ಟಿ ಆಗ್ತದೆ. ನಾನು ಯಾವಾಗಲೂ ಮಾಡ್ತಾಯಿರ್ತೇನೆ. ಚಪಾತಿ ಮಧ್ಯೆ ಎಲ್ಲಾದರೂ ಮುದ್ದೆ ಮಾಡುವಾಗ ಹೀಗೆ ಬಂದರೆ ಇದು ಸಿಗಡಿ ಸಿಕ್ಕಿದರೆ ಮಾಡ್ತಾಯಿರ್ತೇನೆ, ಚೆನ್ನಾಗಿರ್ತದೆ. ಇನ್ನೊಂದು ವೆರೈಟಿಲೂ ಕೂಡ ಮಾಡ್ತೇನೆ ನಾನು, ಕಾಯಿ ಹಾಕಿಬಿಟ್ಟು ಅದು ಇನ್ನೊಂದು ದಿನ ಮಾಡ್ಕೊಳ್ಳುವ. ಇದು ಟೊಮೆಟೊ ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸ್ಕೊಳ್ಳುವ, ಬಾಡ್ತದೆ ಟೊಮೆಟೊ, ಬಾಡಬೇಕು. ಟೊಮೆಟೊ ಅರ್ಧ ಬಾಡಿದ ನಂತರ ನಾವು ರೆಡಿ ಮಾಡಿ ಇಟ್ಕೊಂಡು ಕೊಂಡಿದ್ವಲ್ಲ ಸಿಗಡಿಯನ್ನು ಬಿಟ್ಬಿಟ್ಟು ಬಿಡಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಸುತ್ತ ಪಾತ್ರೆ ಕೆಂಪಗಾಗಿದೆ. ಯಾಕಂತೇಳಿದರೆ ನಾನು ಅದು ಈರುಳ್ಳಿ ಮತ್ತು ಟೊಮೆಟೊ ಅದರಲ್ಲಿ ಫ್ರೈ ಮಾಡಿದ್ನಲ್ಲ, ಅದಕ್ಕೋಸ್ಕರ ಅದು ಕೆಂಪಗಾಗಿದೆ, ತೊಂದರೆ ಇಲ್ಲ. ಸಿಗಡಿಯನ್ನು ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸ್ಕೊಳ್ಳುವ. ಇದು ಬೇಗನೆ ಕಲರ್ ಚೇಂಜ್ ಆಗ್ತದೆ.
ನೋಡಿ, ಕೈ ಆಡಿಸ್ಕೊಳ್ಬೇಕು. ಇದು ಸಾರು ತುಂಬ ಟೇಸ್ಟಿಯಾಗಿರ್ತದೆ ಸ್ನೇಹಿತರೆ, ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಇವಾಗ ಜಾಸ್ತಿ ಬರ್ತದೆ ಚಟ್ಲಿ, ಎಲ್ಲ ಕಡೆ ಸಿಗ್ತದೆ, ಮಾಡಿ ನೋಡ್ಕೊಳ್ಳಿ. ನೋಡಿ, ಇದು ಬೇಗ ಕಲರ್ ಚೇಂಜ್ ಆಗ್ತದೆ. ಇದಕ್ಕೆ ನಾವು ಒಂದು ಅರ್ಧ ಚಮಚ ಉಪ್ಪನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡೋಣ. ನೋಡಿ, ಅದೇ ತಾನಾಗಿಯೇ ನೀರು ಬಿಟ್ಟುಕೊಂಡು ಈರುಳ್ಳಿ ಟೊಮೆಟೊ ಎಲ್ಲ ಇದೆಯಲ್ಲ, ನೀರು ಬಿಟ್ಕೊಂತು ಅರ್ಧ ಚಮಚ ಉಪ್ಪು ಹಾಕಿಬಿಟ್ಟು ಒಂದು ಐದು ನಿಮಿಷ ಬಿಡೋಣ. ಬಿಟ್ಟ ನಂತರ ರುಬ್ಬಿದ ಮಸಾಲೆಯನ್ನು ನಾವು ಇದಕ್ಕೆ ಹಾಕಿಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಕುದೀಲಿಕ್ಕೆ. ಕುದಿಸಲಿಕ್ಕೆ ಒಂದು ಹತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿ ಬೇಯ್ತಾ ಇದೆ, ಅದರಲ್ಲೇ ಬೆಂದ್ಕೊಳ್ತದೆ ಅದು. ಎಕ್ಸ್ಟ್ರಾ ಬೇಯಿಸ್ಬೇಕಂತೇನಿಲ್ಲ, ಐದು ನಿಮಿಷ ಕುದಿಸಿವಲ್ಲ ಸಾಕಾಗ್ತದೆ. ಇದಕ್ಕೆ ನಾವು ರುಬ್ಬಿಟ್ಕೊಂಡಂಥ ಮಸಾಲೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಈಗ ಬೆಂತು ಐದು ನಿಮಿಷದ ನಂತರ. ಇದು ಒಂದು ಜಾರಿಗೆ ರುಬ್ಲಿಕ್ಕಾಗಲಿಲ್ಲ, ಇನ್ನೊಂದು ಜ ನೈಸ್ ಆಗೋದಿಲ್ಲ ಒಂದು ಜಾರಲ್ಲಿ ರುಬ್ಬಿದರೆ. ಎರಡು ಸಾರಿ ಹಾಕಿಬಿಟ್ಟು ನೈಸಾಗಿ ರುಬ್ಬಿ ನಾನು ಅದಕ್ಕೆ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬಿಡ್ತೇನೆ. ಇದು ಈಗ ಚೆನ್ನಾಗಿ ಕುದೀಲಿ. ಇದು ಮುದ್ದೆ, ಚಪಾತಿ ಆವಾಗಲೇ ಹೇಳಿದಂತೆ ಯಾವ ಅನ್ನಕ್ಕೆ ಯಾವುದಕ್ಕೆ ಕೂಡ ಆಗ್ತದೆ. ನಾನಿವತ್ತು ಚಪಾತಿ ಮಾಡಬೇಕಷ್ಟೇ, ಅದಕ್ಕೆ ನಿಮಗೆ ಸಾರನ್ನು ಮಾತ್ರ ತೋರಿಸ್ಬಿಟ್ಟು ಇಡ್ತೇನೆ. ಚಪಾತಿ ಮಾಡುವಾಗ ಲೇಟ್ ಆಗ್ತದೆ ಊಟದ ಟೈಮು. ನೋಡಿ, ಚಪಾತಿ ಹೇಗೆ ಮಾಡೋಕ್ಕೆ ಲೇಟ್ ಆದ್ದರಿಂದ ನಾನು ಸಾರು ನೋಡಿ ಚೆನ್ನಾಗಿ ಕುದೀತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ, ದಪ್ಪ ಬಂದಿದೆ. ಯಾವುದೇ ರೀತಿಯ ಕೊಬ್ಬರಿಯನ್ನು ನಾನಿಲ್ಲಿ ಹಾಕಲಿಲ್ಲ, ಆದರೂ ಸಾರು ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಚಟ್ನಿ ಎಲ್ಲ ಬೆಂದು ಕುಡ್ಕೊಂಡು ಚೆನ್ನಾಗಾಗಿದೆ.
ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ.
ಚಂದ ಒಳ್ಳೆಯದಾಗ್ತದೆ ಸ್ನೇಹಿತರೆ ಈ ಸಾರು. ನೀವು ಒಮ್ಮೆ ಮಾಡ್ಕೊಂಡು ನೋಡಿ. ಎಲ್ಲ.
ನಮಸ್ಕಾರ.